ಅಲ್ಲ, ನಾನು ಬರುವಾಗ ಇವ್ರ ಶಬ್ದವೇ ಇಲ್ಲ, ಕಿಶೋರ್ ಬರುವಾಗ ಜೋರ್ ಶಬ್ದ ಇವ್ರದ್ದು. ಹಾ ಆಗ್ಲಿ. ವಿಧಿಯೇ ನನ್ನ ಪಾಲಿಗೆ ಕೋರಿಯಾದಯ ಕೋರಿಯಾದಯ.
ಅಲ್ಲ ಮರಯ್ಯ, ಈ ಪಾರ್ಟಿ ಸೆಕೆ ಇತ್ತು ಮರಯ್ಯ. ನೀನು ವಾರಗಟ್ಲಿ ಸ್ನಾನ ಮಾಡದೇ ಇದ್ರೆ ಕೂರಿ ಆಗದೆ ಮತ್ತೆಂತ ಆಗ್ತದ ಮರಯ್ಯ? ಹೋಗು ಹೋಗು, ಅಲ್ಲಿ ಕೆರೆಯಲ್ಲಿ ಸ್ನಾನ, ನೀರು ಉಂಟ ನೋಡಿ, ಸ್ನಾನ ಮಾಡ ಹೋಗು ಹೋಗು.
ಇಲ್ಲ ಭಾಗತ್ರೆ, ಹೋದಲ್ಲೆಲ್ಲ ಸರಿಯಾಗಿ ನೀರು ಸಿಕ್ಕರಂಡಿಲ್ಲ, ಇಲ್ಲಿಗಿದ್ರೆ ಅಂತ ಇಲ್ಲ. ಮಂತ್ರಸ್ಥಾನ ಒಳ್ಳೆ ಸ್ನಾನ ಅದು.
ಎಂತ ಮರಯ್ಯ, ಏ ಸ್ನಾನ ಮಾಡಿ ಇವತ್ತಾದ್ರೂ ಮಾಡ ಮರಯ್ಯ.
ಹಾ? ಇಲ್ಲ ಇಲ್ಲ ಇಲ್ಲ, ವಾರ ಅಲ್ಲ, ಇವತ್ತೆಂತ ಮಾಡ್ಬೇಕಾ? ವಾರ ದಿವಸ ಮಾತ್ರ ಮಾಡುದು.
ನನ್ನ ಕರ್ಮ ಹಾಗಲ್ಲ, ವಿಧಿ ನನ್ನ ಪಾಲಿಗೆ ಕ್ರೂರಿಯಾದನೆ.
ಹಾ, ಆದನೆ ಆದನೆ ನೀವು ಹೇಳುತ್ತೆ ಕ್ರೂರಿ ಆದನೆ ಇಲ್ವಾದ್ರೆ ಸ್ವಾಮಿ ನನ್ನ ಪರಿಸ್ಥಿತಿ ಏನಂತ ಹೇಳುವುದು?
ಯಾವ್ದೇ ಕ್ರೂರಿ? ಆ ಎಂತ
ಪ್ರೀತಿ ಪ್ರೇಮದಲ್ಲಿ ಬಿದ್ದೆ ಎದ್ಕೊಳ್ಳಿಕ್ಕಾಗದೆ ಒದ್ದಾಡ್ತಾ ಇದ್ದೆ ಭಾಗವತ್ರಿ.
ಪ್ರೀತಿ ಪ್ರೇಮ ಕಲ ಬಿದ್ರ ಮೇಲೆ ಹೇಳಲಿಕ್ಕೆ ಆಗ್ತದನಾ?
ಪ್ರಯತ್ನ ಮಾಡ್ತಾ ಇದ್ದೇನೆ.
ಹೊಣದಲ್ಲೇ ಇದ್ಯಾ?
ಹೌದು, ಈಗ ಪ್ರೀತಿ ಮಾಡಿದ್ ಯಾರನ್ನ ಗೊತ್ತಾಯ್ತಾ?
ಸುಳ್ಳಲ್ಲ, ಯಾರು ನೋಡಿದ್ಯಾ?
ರಾಜಕುಮಾರಿ ರಾಜೇಶ್ವರಿಯನ್ನು ಪ್ರೀತಿ ಮಾಡ್ತಾ ಇದ್ದೇನೆ.
ಈ ವಿಚಾರ ರಾಜ್ಕುಮಾರಿಗೆ ಮತ್ತೆ ರಾಜ್ಕುಮಾರಿ ಮನೆಯವರಿಗೆ ಗೊತ್ತುಂಟಾ?
ದೇವರಣಿ ಯಾರಿಗೂ ಗೊತ್ತಿಲ್ಲ, ನನಗೊಬ್ಬ ಮಾತ್ರ ಗೊತ್ತು.
ಗೊತ್ತಿಲ್ಲದಿದ್ದು ಒಳ್ಳೇದಾಯ್ತು.
ಯಾಕೆ ಭಾಗವತ್ರೆ?
ಗೊತ್ತಿದ್ರೆ ನಿನ್ನ ಒಂದು ಕಾಲು, ಒಂದು ಕೈ, ಒಂದು ಕಣ್ಣು ಕತ್ತರಿಸಿ ಇದೇ ಇಲ್ಲ ಹುಡುಗಿಯರ ಜಾತ್ರೆ ಕೂತ್ಕೊಂಡು ಅಮ್ಮ
ಹ್ಮ್ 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 ಅಮ್ಮ ಅಲ್ಲ
ಹಾ ನೋಡು ಏನು ಅನುಭವ
ಅಲ್ಲ, ನೀವು ಆ ದೃಷ್ಟಿಯಲ್ಲೇ ಯೋಚನೆ ಮಾಡುವುದಲ್ಲ, ಇನ್ನೊಂದು ದೃಷ್ಟಿಯಲ್ಲಿ ಯೋಚನೆ ಮಾಡುವುದಿಲ್ಲ ಅಲ್ಲ ನೀವು.
ಮತ್ತೆ ಬಿಡ್ತಿದ್ರನ ಎಂತ ಹೇಳು?
ಅವಳಿಗೆ ವಿಷಯ ಗೊತ್ತಿದ್ರೆ ಅಯ್ಯಯ್ಯೋ ನನ್ನನ್ನು ಪ್ರೀತಿ ಮಾಡುವಂತ ಮಹಾತ್ಮ ಈ ಪ್ರಪಂಚದಲ್ಲಿ ಒಬ್ಬ ಇದ್ದಾನೆ ಎನ್ನುವುದಾಗಿ ಓಡ್ ಬಂದು ನನ್ನನ್ನು ತಪ್ಕೊಂಡಿದ್ರೆ.
ಅವಳ ಪ್ರಾರಬ್ಧ ಕರ್ಮಕ್ಕೆ ಯಾರು ಹೊಣೆ ಬಾಲಕ?
ನಾವು ಪ್ರೀತಿ ಮಾಡ್ರೆ ಪ್ರಾರಬ್ಧ ಕರ್ಮ ಅಂತ ಏನ್ ಮಾಡ್ಲಿಕ್ಕೂ ಇಲ್ಲ. ಹಾಗಾದ್ರೆ ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನನಗೆ ದಾರಿ ತೋರಿಸುವಂತ ಮಹಾತ್ಮರು ಯಾರು ಇಲ್ಲವೇ?
ಯಾರಿದ್ದಾರೆ?
ಯಾರನ್ನು ಹಿಡಿಯುವುದು? ಏ ಭಗವಂತ ಶಿವ ಶಂಭೋ ಶಂಕರ
ಏನಾಯ್ತಪ್ಪ?
ಆ
ಇದೊಂದು ಮಂಗ ಮಾರ್ರೆ, ಎಲ್ಲಿ ಹೋದ್ರೆ ಎದುರುಗಡೆ ಸಾಯುದತ್ಲಿಗೆ.
ಇದೊಂದು ಬೆಂಗ ಹುಚ್ಚರಾಗ ಒಂದೇ ಮಾತಾಡ್ತಿರ್ತದೆ. ಎಂತಾಯ್ತು ನಿನಗೆ ರೋಗ?
ನಿನ್ನಲ್ಲಿ ಆ ದಿವಸ ನಾನು ಹೇಳಿಲ್ವೇನೋ ರಾಜಕುಮಾರಿ ರಾಜೇಶ್ವರಿಯನ್ನು ಪ್ರೀತಿ ಮಾಡ್ತಾ ಇದ್ದಿದ್ದು.
ಯಾವುದು? ಹೌದು.
ಇದೀಗ ಬಂದಂತಹ ಸುದ್ದಿ, ರಾಜಕುಮಾರಿ ರಾಜೇಶ್ವರಿಯನ್ನು ಶೋಧನೆ ಕೊಟ್ಟು ಮದುವೆ ಮಾಡುದು ಎನ್ನುವುದಾಗಿ ನಿಶ್ಚಯಿಸಲಾಗಿದೆ.
ಏನು? ಹಾ ಹಾ,
ಲಾಗಿದೆ ಲಾಗಿದೆ
ಲಾಗ್ಲಿಲ್ಲ, ಲಾಗಿದೆ ಬಿಟ್ಟರೆ ಲಾಗ್ಲಿಲ್ಲ.
ಲಾಗ್ಲಿಲ್ಲ.
ನಿಶ್ಚಯಿಸಿದ್ದಾರೆ ಅಷ್ಟೇ.
ಹೌದು.
ಮದುವೆ ಆಗಿದೆಯಾ? ಮದುವೆ ಮಂಟಪದಿಂದಲೇ ಇದ್ದದ ಪ್ರಕರಣ ಎಷ್ಟೋ ಉಂಟು ಮಾರಾಯ. ಇದರ ಕತೆ ಇದು.
ಅದಕ್ಕೆ ಹ ಹೌದೌದು ಹೌದು ಹೌದು.
ನೀ ಎಂತ ಮಾತಾಡ್ತೀಯ ನೀನು? ಈಗ ನೀನು ಪ್ರೀತಿ ಮಾಡ್ತಾ ಇದ್ದೀಯ, ಅವನು ಮದುವೆ ಆಗ್ಲಿಕ್ಕೆ ಹೊರಟಿದ್ದಾನೆ, ಹೌದಾ? ನಾನು ಬಿಡುವುದಿಲ್ಲ.
ಏ ಮಾಡಲ್ಲ, ಇಷ್ಟೊತ್ತಿಗೆ ಬಂದ್ಕೆ ನಾನು ಬಿಡುವುದಿಲ್ಲ.
ಅವ ಮದುವೆ ಆಗ್ಲಿಕ್ಕೆ ಹೊರಟಿದ್ದಾನೆ, ನೀನ್ ಪ್ರೀತಿ ಮಾಡ್ತಾ ಇದ್ದೀಯ, ನಾನು ಬಿಡುವುದಿಲ್ಲ.
ಹೌದು ಹೌದು, ಯಾವುದಕ್ಕೆ ಬಿಡುವುದಿಲ್ಲ?
ಮದುವೆ ಆಗೋರು ಯಾರು?
ಶೋಧನ ಅಷ್ಟು ಮಾಡ್ಬೇಕು ನೀನು.
ಅದೇ ಬಿಡುವುದಿಲ್ಲ. ನಿನಗಾಗ್ಬೇಕಾ?
ಹೌದು, ಹೇಳು.
ನಾನು ಹೇಳೋದು ನೀನು ಕೇಳ್ಬೇಕು. ಈಗ ನೀನು ಪ್ರೀತಿ ಮಾಡ್ತಿದ್ದೀಯ, ಹೌದು. ಅವಳು ನಿನ್ನನ್ನು ಪ್ರೀತಿ ಮಾಡ್ತಿದ್ಲಾ?
ಗೊತ್ತಿಲ್ಲ ಅಣ್ಣ.
ನಿನಗೆ ಗೊತ್ತಿಲ್ಲ.
ಹಾ
ಗೊತ್ತಾಗ್ಬೇಕು ಅಂತಾದ್ರೆ ಅಂತ ಒಂದು ಸನ್ನಿವೇಶವನ್ನ ಏರ್ಪಾಡು ಮಾಡ್ಬೇಕೀಗ ನಾವೀಗ.
ಹೌದಾ?
ಹೌದು, ಅದು ಖರ್ಚಾಗ್ತದೆ.
ಹಾ, ಏನ್ ಮಾಡ್ಬೇಕು ಹೇಳು? ಖರ್ಚಾಗ್ಲಿ, ಹೇಗೂ ಸಾಲ ಮಾಡಿದ್ರೆ ಮತ್ತೆ ಸಾಲ ಮಾಡಿದ್ರೆ ಆಯ್ತು ನಾನು.
ದೊಡ್ಡ ವಿಷಯ ಅಲ್ಲ ಬಿಡ. ಎರಡು ಇತ್ತು, ಎರಡೂವರೆ ಆಗ್ತದೆ ಅಷ್ಟೇ. ಕೆಲಸ ಮಾಡುವ ವ್ಯವಸ್ಥೆ ಮಾಡುತ್ತೆ ಈಗ.
ಹಾ. ಹ್ಮ್.
ಯಾರಲ್ಲಿ ಧಾರ್ಮಿಕರು ಬರಲಿ.
ತಾಂಡಿದ್ರು.
ಅರೆ
ಏನಪ್ಪ ನಮ್ಮನ್ನು ಕರೆಸಿದ್ದು? ಏನಾಗ್ಬೇಕು ನಮ್ಮಿಂದ?
ಹಾ, ಅವ ಯಾರು ಮಾರಾಯ?
ಯಾರ?
ಅವ ಮಾತಾಡೋ ಬಡ್ಡಿ ಬಂಗಾರಪ್ಪ ಮಾತಾಡ್ಲಿಕ್ಕಿತ್ತಲ್ಲ ಅವ.
ಅವನು ಮೊಮ್ಮಗನ.
ಓ, ಇಷ್ಟು ತಯಾರಾದ್ ನಾವ.
ಏ, ಅವನ ಜೊತೆ
ಹೆಚ್ಚು ಮಾತಾಡಿದ್ರೆ ಮುಗಿಸ್ಬಿಡ್ತೇನೆ, ಜಾಗ್ರತೆ.
ಯಬ್ಬಾ, ಅವನು ಮುಗಿಸುವಂದು ಹೋದ್ ಮಾರಾಯ.
ಹಾ
ಎಷ್ಟು ಬೇಗ ಮುಗಿಸ್ತಂತಿಲ್ಲ ನೋಡು.
ಹಾ,
ಅಡ್ಡ ಹೊತ್ತೊಂದು ಕಾಣ್ತದೆ, ಬಂದ್ಬಿಡ್ತ ಮುಗಿಸ್ಬಿಟ್ಟು.
ಆಯ್ತು ಆಯ್ತು.
ಒಂದು ಹಪ್ಪಳ ಅಡ್ಡಾರ ಸಾಕು ಅವ್ರಿಗೆ.
ಈಗೂ ಇದ್ದಾಗ.
ಅಪಾಯಕಾರಿ ಅಂತ ಹೇಳಿದ್ದಾನು.
ಹಾ ಹಾ,
ಏನೇ ಇರಲಿ ಮಾತಾಡುವ. ದಾಂಡಿಗರು ನೀವು ಹಣ ಪಡ್ಕೊಂಡು ಹೇಳಿದ ಕೆಲಸವನ್ನು ಮಾಡುವವರು, ತೊಂದರೆ ಇಲ್ಲ.
ಹೌದೌದು.
ನೀವು ಕೇಳಿದಷ್ಟು ಹಣ ನಾವು ಕೊಡ್ತೇವೆ.
ಹಾ, ಏನು?
ನಾವು ಹೇಳಿದ ಕೆಲಸ ನೀವು ಮಾಡ್ಬೇಕು. ನಾನು ಹೇಳೋದು ಸರಿಯಾಗಿ ಕೇಳಬೇಕು, ಸನ್ನಿವೇಶ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ.
ಆಯ್ತು. ಹಾ.
ರಾಜಕುಮಾರಿ ರಾಜೇಶ್ವರಿ ದಾರಿಯಲ್ಲಿ ಬರ್ತಾ ಇರ್ತಾಳೆ.
ಸರಿ.
ಆ ಕ್ಷಣಕ್ಕೆ ನೀವು ಮೂವರು ಹೋಗಿ ಅವಳನ್ನು ಅಡ್ಡಾಯಿಸಬೇಕು. ಅಡ್ಡಾಯಿಸುವುದು ಮಾತ್ರ ಅಲ್ಲ, ಅವಳ ಮೇಲೆ ನೀವು ಬಲಾತ್ಕಾರ ಮಾಡ್ಬೇಕು.
ಹಾ,
ನೀವು ಬಲಾತ್ಕಾರ ಮಾಡಿದ ಮೇಲೆ ನೀವು ಮದುವೆ ಆಗ್ತಾನೆ. ಆಲೋಚನೆ ಆಯ್ತಲ್ಲ?
ನಿನ್ನೆ ಕಟ್ಕೊಂಡು ಕೋಳಿ ಪಡಿಯ ಮರ ನಂದ.
ನಾಳೆಗೆ
ನಾಳೆಗಲ್ಲ, ನಾನು ಮದುವೆ ಆಗ್ಬೇಕು ಅಂತಿದ್ದೇನೆ. ಅವ್ರು ಮೂರು ಜನ ಬಲಾತ್ಕಾರ ಆದ್ಮೇಲೆ ನಾನು ಮದುವೆ ಆಗ್ಬೇಕು.
ನಿನಗೆ ತಲೆ ಎಲ್ಲಿಟ್ಕೊಂಡಿದ್ದೆ. ನಾನು ಹೇಳಿದ್ದೇನು?
ಹಾ
ಸನ್ನಿವೇಶವನ್ನ ಸರಿಯಾಗಿ ಆಲೋಚನೆ ಮಾಡಿಕೊಳ್ಳಿ.
ಹಾ ಹಾ, ನಾಟಾನೆ.
ಸನ್ನಿವೇಶ ಅಂದ್ರೆ ಏನು?
ಹಾ, ಬಾ ಸಮ ಹೊಡ್ದೇನ
ಇದು ಹೊಡೆಯುವುದು, ಹೊಡೆದಾಗ ಮಾಡುವುದು ಬೇರೆ, ಹೊಡೆಯುವುದು ಬೇರೆ. ಬಲಾತ್ಕಾರ ಮಾಡುದು ಬೇರೆ, ಮಾಡಿದಾಗ ಮಾಡುದು ಬೇರೆ.
ನಾಟಾನೆ.
ಹಾ, ನಾ ಹೊಡೆದು ತಿರ್ಬೇಕು, ಮತ್ತೆ ಅವರು ಹೇಳಿದ್ದಾರೆ. ಅದ್ರ ಅರ್ಥ ಆಯ್ತಾ? ನಟನೆ ಹಾಗೆ ನೀವು ಬಲಾತ್ಕಾರ ಮಾಡ್ಲಿಕ್ಕೆ ಮುಂದಾದಾಗ ಇವು ಬರ್ತಾನೆ.
ಹಾ, ಅಣ್ಣವರು ಬರ್ತಾರೆ ಅಷ್ಟೊತ್ತಿಗೆ. ಅಣ್ಣವರು ಸಾಯಿ ಮಾರೆ.
ಯಾರು ಹೇಳಿ ನೀವು ಹೇಳ್ತಿರ್ತಿದ್ದಾರೆ. ಹಾ, ಅವ ಬರ್ತಾವಂತ ತಡಿತಾನೆ. ತಡೆದು ನಿಮಗೆ ನಾಲ್ಕು ಹೊಡೆದಾಗ ಮಾಡ್ತಾನೆ.
ಹೊಡ್ದಾಗ ಮಾಡು.
ಮತ್ತೆಲ್ಲೂ ಹೊಡೆದಿಲ್ಲ ಅವ, ಹೊಡೆದಾಗ ಮಾಡ್ತಾ ಅಷ್ಟೇ. ಹೌದು, ಆದ್ರೆ ನೀವು ಹೊಡೆದಂತ ಹಣಕ್ಕೆ ನ್ಯಾಯ ಕೊಡಿ.
ನಿಯತ್ತು ಉಂಟು ನಮ್ಗೆ.
ಅನೇತುಂಟಲ್ಲ, ಮತ್ ನೀವು ಹಿಂದೊಂದು ನೋಡುದು ಬೇಡ.
ಹೌದೌದು.
ಏನ್ ಮಾಡ್ಬೇಕು?
ಅವ ಹೊಡೆದಾಗ ಮಾಡ್ತಾ ಅಂತೇಳಿ ನೀವು ಹೊಡೆದಾಗ ಮಾಡುದಲ್ಲ, ನೀವು ಮುಸುಡು ಮುಸುಡು ಹೊಡೆದಾಕು.
ಗಾಡಿಯೇ ಬಂದಿದೆ. ಒಲ್ಲೋಗಿ ಹೊಡ್ತಾ ತಿನ್ನೋ ಬದಲು ಇಲ್ಲೇ ಇದ್ದಾರೆ, ಇಲ್ಲೇ ನಾಲ್ಕು ಹೊಡಿಲಿಕ್ಕೆ.
ಎಂತ ಯಪ್ಪ, ನಿನಗೆ ಎಂತ ಅರ್ಥವೇ ಆಗುದಿಲ್ಲ ಮಾರಾಯ.
ಏ ನೀನು ಮಾಂಗಲ್ಯ.
ಸನ್ನಿವೇಶ ಮಾರ್ಮಿಕವಾಗಿ ಬರಬೇಕು.
ಏ ಹೋಗದೆ ಹೋಗದೆ.
ಸರಿ ಆಲೋಚನೆ ಮಾಡು.
ಹಾ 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 ಹಾ, ಅದು ಹೇಳ್ತೇನೆ ನಾನು.
ನೀವು ಅವ್ರು ಹೊಡೆದ್ರು ನೀವು ಬಿಡ್ಬೇಡ, ಮತ್ತೆ ಹೇಳು, ಮತ್ ನಾಲ್ಕು ಹೊಡೆದಾಗ ಮಾಡು.
ಹಾ ಹಾ ಹಾ,
ನೀವು ಸುಮ್ಮನೆ ಇರ್ಲಿಕ್ಕಿಲ್ಲ, ರಕ್ತ ಬರೋರು ಹೊಡಿಬೇಕು.
ತಿಳ್ಕೊಳ್ಳಿ.
ಹಾ,
ಕತ್ತಿ ಉಂಟ ಕೈಲಿ ಕಡಿಲಿಕ್ಕೆ ಹೇಳ. ಇವ ಹೇಗತ್ತೆ ಮಾರ್ರೆ, ನೀ ಯಾಕಾರ ಬಂದ ಮಾರ್ರೆ?
ಸನ್ನಿವೇಶ ಮಾರ್ಮಿಕ.
ಹಾ ಹಾ ಹಾ, ಬಂದೆ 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 ಬಂದ್ಬಿಡ್ದೆ.
ನಿನ್ ತಲೆ ಹೋಗು ಹೋಗುದಿಲ್ಲ, ಆಲೋಚನೆ ಮಾಡು. ಹಾಗೆ ರಕ್ತ ಬಂದಾಗ ಏನಾಗ್ತದೆ ಸನ್ನಿವೇಶ?
ಹಾ.
ಆ ಕಡೆಯಲ್ಲಿ ರಾಜಕುಮಾರ್ ಇರ್ತಾಳೆ, ನಿನ್ ನೋಡ್ತಾಳೆ, ಅವಳು ಏನಾಗ್ತದೆ?
ಹೌದು. ಹಾ. ಹಾ.
ನನ್ನ ಮಾನ ಪ್ರಾಣ ಉಳಿಸ್ಲಿಕ್ಕೆ ರಕ್ತವನ್ನೇ ಹರಿಸ್ತಾ ಇದ್ದಾನೆ, ನಿಜವಾಗಿ ನನಗೆ ನಿಜವಾಗಿ ಗಂಡ ಆಗ್ಬೇಕಾದವ ಇವ, ನನ್ನ ಪ್ರಿಯಕರ ಇವ, ಹಾಗೆಲ್ಲ ಅವಳಿಗೆ ಕಲ್ಪನೆ ಬರ್ತದೆ.
ಹಾ. ಹಾ ಹಾ ಹಾ. ಹಾ. ಓಹೋ, ಅಷ್ಟೊತ್ತಿಗೆ ಅವಳಿಗೆ ಒಂದು ಪದ್ಯ.
ಹಾ. ಹಾ.
ಎನ್ನ ಮಾನವ ಕಾಯ್ದ ಪುಣ್ಯಾತ್ಮ ನೀನು ತೈದ ನಿನ್ನ ತೈದ ತೈದ.
ಸರಿ, 15,000 ಕೊಡ, ಇವ್ರು ಮೂರು ಜನ ಕಳಿಸ್ತೇನೆ ನಾನು. ಅಲ್ಲ, ಮತ್ತೆ ನಿಂಗೆಲ್ಲ ಹಿಮ್ಮದಿರ್ಬೇಕಲ್ಲ ಪದ್ಯ ಹೇಳಲಿಕ್ಕೆ. ಬಲಾತ್ಕಾರ ಗಾನ ವೈಭವ, ಒಂದು ವರ್ಷದಿಂದ ಅದೇ ಕೆಲಸ.
ಎಂತ ಮಾತಾಡ್ತೆ?
ನಿನ್ನ ಕರ್ಮ ಮಾರಾಯ. ಅಷ್ಟೊತ್ತಿಗೆ ಅವ್ರಿಗೆ ಹುಡುಕುದು ಅವ್ರನ್ನ, ಅವ್ರು ಅದೇ ಕೆಲಸ, ನಿನ್ಗೆ ಇಲ್ಲಿ ಗೆಲ್ ಬಲಾತ್ಕಾರ ಉಂಟು ಅಂತ ನಾಳೆ ಕಡೆ ಹಿಡ್ಕೊಂಡು ಹುಡುಕ್ತಿರ್ತಾರೆ ಅವ್ರು.
ಅವ್ರು ಬೇಡವಾ? ಹಾಗಾದ್ರೆ ಮದುವೆ ಕರೆಸುವ?
ಅದಲ್ಲ, ಅಷ್ಟೊತ್ತಿಗೆ ಹಾಗೆ ಆಗಬೇಕು ಅಂತ ಅವಳಿಗೆ ಹಾಗೆ ನಿನ್ ನೋಡಿ ಅನುಕಂಪ ಹುಟ್ಟುತ್ತದೆ, ನಿನ್ ಪ್ರೀತಿ ಮಾಡ್ತಾಳೆ, ಅಲ್ಲಿ ಗಟ್ಟಿ ಆಗ್ತಾಳೆ.
ಹಾ ಹಾ ಹಾ, ಸರಿ, ಅಡ್ಡಿಲ್ಲ, ಆಯ್ತಾಯ್ತು.
ಎಷ್ಟು ತಗೊಂಡ್ರೆ ನೋಡುವ, ಇಷ್ಟು ಮಾಡೋದಕ್ಕೆ ಎಷ್ಟು?
ನಮ್ಮಲ್ಲಿ ಹಣ ತಗೊಳ್ಳೋ ವಿಷಯದಲ್ಲಿ ಏನಿದ್ರು ಸಾಮಾನ್ಯ ಹೊಡೆದಿರೋ ಹೇಳ್ರ.
ಹ್ಮ್.
42,000.
ಹ್ಮ್, ಒಳ್ಳೆ ಹೊಡೆದಿಲ್ಲ ಅಂದಪ್ಪ ಅವ. 42,000 ಅಡ್ಡಿಲ್ಲ, 42,000.
ಹಾ, ಈಗ 42 ಹೆಚ್ಚಾಯ್ತು. ಒಂದು ಕೆಲಸ ಮಾಡ, 40ಕ್ಕೆ ಮಾತಾಡ.
ಹಾ. ಹಾ,
2,000 ನಾಳೆ ನಂಗೆ ಹಿಂಗೆ ಖರ್ಚಿಗೆ ಬೇಕಲ್ಲ. 40.
ನಿಂಗೆ ವಿಷಯ ಗೊತ್ತದಲ್ಲ, ಆ ರಾಜ್ಕುಮಾರ್ ನಿಂಗೆ ಹೆಚ್ಚೆ
ಹಾ, ಎಂತ ಮಾತಾಡ್ತೆ ಮಾರ್ರೆ?
ಮಾರೇ. 42,000 ಕಟ್ ಮಾಡ್ಲಿಕ್ಕೆ ಆಗುದಿಲ್ಲ, ರಾಜ್ಕುಮಾರೇ ಬೇಕು ಅಲ್ಲ. ಇದೇ ಏನಿಂದ ಖರ್ಚು ಎಂತ ಖರ್ಚಿಗೆ?
ಹುಡುಗಾರ್ ಕೊಟ್ಟೆ 42 ಅಲ್ಲ. ಆಯ್ತು, ಮತ್ತೆ ನಾಳೆ,
ನಿಂದು ಮುಗಿಯುವುದಿಲ್ವಾ ಇದು?
ಮತ್ತೆ ನಾಳೆ ಎಂತ
ಇವತ್ತು ಕೊಟ್ರಲ್ಲ, ಆಗ ಇವತ್ತಿಗೆ ಖರ್ಚಾಯ್ತದ?
ಕಡಿಮೆ ಇತ್ತದು.
ಹಾ, ಅಷ್ಟು ಕಡಿಮೆ ಇರ್ತದೆ.
ಹಾ, ಈಗ
ಆಗ ಈಗ ನಾಳೆ ಹೊಡೆಯುವುದು ಹೇಗೆ ಅಂತೇಳಿ ತಯಾರಿ ಮಾಡ್ಕೋ.
ಹಾ, ಓ ತಾಲೀಮು.
ಹಾ, ನಾಲ್ಕು ಕಡೆ ಬಿದ್ದೇ ಹೋಯ್ತು ಅವನಿಗೆ, ಅನುಕೂಲವೇ ಆಯ್ತು. ಆದ್ರೆ ಅವ ಪ್ರಾಮಾಣಿಕ, ಆಡದ್ ಮಾತು ತಪ್ಪುವುದಿಲ್ಲ. 42,000 ಕೊಟ್ಟೇ ಕೊಡ್ತಾನೆ. 8 ನಾನು ಹೆಚ್ಚು ಕೊಡ್ತೇನೆ, ಅಲ್ಲಿ 50,000 ಆಗ್ತದೆ.
50.
ಹಿಂದೆ ಮುನ್ನೋಡ್ಬೇಡಿ, ಮುಸುಡು ಮುಸುರಿ ಬಿಡಿ. ಯಾಕೆ ಗೊತ್ತಾಗ್ಲಿಲ್ಲಲ್ಲ?
ಗೊತ್ತಾಗ್ಲಿಲ್ಲ.
ಬನ್ನಿ.